ಬಾಗಿಲಿಗೆ ಬರ್ತೀನಿ. ಒಂದ್ ರೂಪಾಯಿ ಕೊಡಿ, ಯಾರು ಸೈಚಿನ್ ಇರ್ತದೆ ನನ್ನ ಕೈಗೆ ನಗದು ರೂಪದಲ್ಲಿ ಒಂದ್ ರೂಪಾಯಿ ತಗೊಳ್ಳಲ್ಲ. ಕ್ಯೂ ಆರ್ ಕೋಡ್ ಇರ್ತದೆ, I F S C code, account number ಇರ್ತದೆ, ಅದಕ್ಕೆ ಹಾಕ್ಬೇಕು. ಯಾರು ನನಗೆ ಅಲ್ಲ, ಯಾರೇ ಸಂವಿಧಾನ ಬಳಗದ ಹೆಸರು ಹೇಳಿ ಚಿನ್ನದ ಪುತ್ಥಳಿ ಮಾಡಿಸ್ತೀವಿ ಅಂತ ಕೇಳ್ಕೊ ಬಂದ್ರೆ ನಗದು ರೂಪದಲ್ಲಿ ಒಂದ್ ರೂಪಾಯಿ ಕೊಡಂಗಿಲ್ಲ. ಕ್ಯೂ ಆರ್ ಕೋಡ್ಗೆ ಸ್ಕ್ಯಾನ್ ಮಾಡಬೇಕು. ನಿಮ್ಮ ಬೆವರ ಹಣ ಬಾಬಾ ಸಾಹೇಬ್ರ ಚಿನ್ನದ ಪುತ್ಥಳಿಗೆ ಸೇರ್ಬೇಕು. ಇಡೀ ವಿಶ್ವದಲ್ಲಿ ಯಾವುದೇ ವ್ಯಕ್ತಿದು, ಇಡೀ ವರ್ಲ್ಡ್ ಅಲ್ಲಿ ಯಾವುದೇ ವ್ಯಕ್ತಿದು ಚಿನ್ನದ ಪುತ್ಥಳಿ ಇಲ್ಲ. ಸಾರ್ವಜನಿಕರ ಹಣ ಅಂತಂದ್ರೆ ಯಾರೋ ಈಗ
ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನದಲ್ಲಿ ವಸಂತ ನಗರ ಬೆಂಗಳೂರಲ್ಲಿ ಅದ್ದೂರಿಯಾಗಿ ಒಂದು ಕಾರ್ಯಕ್ರಮ ಆಚರಣೆ ಮಾಡಿದ. BANANDURU KEMPAIAH ಎಪ್ಪತ್ತೈದು ವರ್ಷ ಆಚರಣೆ, ಹುಟ್ಟುಹಬ್ಬ ಆಚರಣೆ ಮಾಡಿದ. ತಾವೆಲ್ಲ ಹಿರಿಯ ಹೋರಾಟಗಾರರು ಬಂದು ಸಂಭ್ರಮ ಪಟ್ಟಿದ್ದೀರಾ, ಅವ್ರ ಬಗ್ಗೆ ಹೇಳಿ.
ಆ, ನಿಜವಾಗ್ಲೂ ಕೂಡ ಇವತ್ತು ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬ ನಾವು ಆಚರಣೆ ಮಾಡ್ಕೊತಾ ಇದ್ದೇವೆ BANANDURU KEMPANNA. ಆ, ಏನು ರಾಮನಗರ ಜಿಲ್ಲೆ ಬಿಡದಿ ಸಮೀಪದಲ್ಲಿ ಅವರ ಒಂದು ಹಳ್ಳಿ, ಆ ಹಳ್ಳಿಯಿಂದ ಬೆಳೆದು ಏನು ವಿಪರೀತ ಕಷ್ಟಗಳನ್ನ ಅನುಭವಿಸಿ ಜೀವನದಲ್ಲಿ ಮೇಲೆ ಬಂದಿದ್ದು ನಿಜವಾಗ್ಲೂ ಕೂಡ ಒಂದು ಅದೃಷ್ಟದ ಸಂಕೇತ ಅಂತಾನೆ ನಾನಂತೂ ಭಾವಿಸ್ತೇನೆ. ಅದರ ಜೊತೆಗೆ ಅವರು ಡಾಕ್ಟರ್ ರಾಜ್ಕುಮಾರ್ ಅಂತ ಒಬ್ಬ ಹಿರಿಯ ಕಲಾವಿದನ ಜೊತೆ ಅವರು ಹಾಡಾಡಿದ್ದಾರೆ ಅಂದ್ರೆ ಇದು ನಿಜಕ್ಕೂ ತುಂಬಾ ಸಂತೋಷದ ಒಂದು ವಿಷಯ ಕೂಡ. ಅಂತ ಒಬ್ಬ ಕಲಾವಿದನಿಗೆ ಕೇಂದ್ರ ಸರ್ಕಾರ ತನ್ನ ಆ ಒಂದು ಸೇವೆಯನ್ನ, ಏನು ಜನಕ್ಕೆ ಆತರ ಮಾಡಿರುವಂತ ಸೇವೆಯನ್ನು ಪರಿಗಣನೆ ಮಾಡಿ ಆತನಿಗೆ ಪದ್ಮಶ್ರೀ ಪ್ರಶಸ್ತಿನ ಕೊಡಬೇಕು ಅಂತ ನಾನಂತೂ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ. ಯಾಕಂದ್ರೆ ಆತನ ಕಂಠಸಿರಿನ ನಿಜವಾಗ್ಲೂ ಕೂಡ ಇಡೀ ನಮ್ಮ ದೇಶದಲ್ಲಿ ಅಲ್ಲ, ವಿದೇಶಗಳಲ್ಲಿ, ಅಮೆರಿಕಂತ ದೇಶದಲ್ಲಿ ಆತ ಹೋಗಿ ಒಬ್ಬ ಕನ್ನಡಿಗನಾಗಿ, ಅದು ವಿಶೇಷವಾಗಿ ದಲಿತ ಸಮಾಜದಲ್ಲಿ ಹುಟ್ಟಿದಂತ ಒಬ್ಬ ವ್ಯಕ್ತಿ ಆ ಮಟ್ಟಕ್ಕೆ ಬೆಳೆದು ಅಸ್ಪೃಶ್ಯತೆಯನ್ನ ಜೊತೆಯಲ್ಲಿ ಆಚ ಅನುಭವಿಸಿಕೊಂಡು ಬಂದಂತ ಒಬ್ಬ ವ್ಯಕ್ತಿ ವಿದೇಶಗಳಲ್ಲಿ ಹೋಗಿ ಕಲಾ ಕಲಾವನ್ನ ಪ್ರದರ್ಶನ ಮಾಡಿ ಇವತ್ತ ಮಟ್ಟಕ್ಕೆ ಬೆಳೆದಿದ್ದಾನೆ ಅಂದ್ರೆ ಕೇಂದ್ರ ಸರ್ಕಾರ ಅಂತ ವ್ಯಕ್ತಿನ ಪರಿಗಣಿಸಿ ಆತನಿಗೆ ಪದ್ಮಶ್ರೀ ಕೊಡ್ಲೇಬೇಕು ಅಂತ ನಾನಂತೂ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ. ಅಷ್ಟೇ ಅಲ್ಲ, ಆತನ ಆತ ಎಷ್ಟು ವಿದ್ಯಾವಂತನಾಗಿದ್ದ ಅಂದ್ರೆ ಆಗಿನ ಕಾಲದಲ್ಲೇ ಬಿ ಎ ಆನರ್ಸ್ ಓದಿದ್ದ ಬೆಂಗಳೂರು ಸೆಂಟ್ರಲ್ ಕಾಲೇಜಲ್ಲಿ ಅಂತಂದ್ರೆ ನಿಜವಾಗ್ಲೂ ಕೂಡ ಆತ ಒಬ್ಬ ಲೆಕ್ಚರರ್ ಆಗ್ಬೇಕಾಗಿದ್ದಂತ ವ್ಯಕ್ತಿ. ಅಂತನು ಇವತ್ತು ತನ್ನ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊತಾ ಇರೋದು ನಿಜವಾಗ್ಲೂ ಇನ್ನಷ್ಟು ದಿನ ಆತ ಆರೋಗ್ಯವಾಗಿ ಬದುಕಲಿ, ಇನ್ನಷ್ಟು ದಿನ ಆತನ ಸೇವೆಯನ್ನ, ಆತನ ಕಂಠ ಸೇವೆಯನ್ನ. ಯಾಕೆಂದ್ರೆ ಇವತ್ತಂತೂ ಯಾರೋ ಆ ಒಂದು ಕಲೆನ ಕೇಳುವ ಮಟ್ಟದಲ್ಲಿಲ್ಲ. ಯಾಕಂದ್ರೆ ಇವತ್ತೆಲ್ಲ ಕೇಳೋದು ಆಧುನಿಕ ಯುಗದಲ್ಲಿ, ನವಯುಗದಲ್ಲಿ ಇವತ್ತೆಲ್ಲ ಕೇಳೋದು ಏನಪ್ಪಾ ಅಂದ್ರೆ ಡಿಸ್ಕೋ ಡ್ಯಾನ್ಸ್, ಈ ತರದ ವಿದೇಶಿ ಡ್ಯಾನ್ಸ್ಗಳನ್ನ ಹೆಚ್ಚು ಬಳಸಂತ ಯುವಕರು. ಅಂಥದ್ರಲ್ಲೂ ಕೂಡ ಇವತ್ತು ಆ ನಶಿಸಿ ಹೋಗ್ತಾ ಇದೆ ಇವತ್ತು ಕಲೆ. ಆ ಕಲೆನ ಬೆಳೆಸ್ಕೊಂಡ್ ಬಂದು ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದ್ರೆ ನಿಜಕ್ಕೂ ತುಂಬಾ ಸಂತೋಷದ ವಿಷಯ. ಅವರು ಇನ್ನಷ್ಟು ದಿನ ಚೆನ್ನಾಗಿ ಆರೋಗ್ಯವಾಗಿ ಬೆಳೀಲಿ, ಬದುಕಲಿ. ಈ ನಾಡಿಗೆ ಅವರ ಸೇವೆ ಇನ್ನೂ ತೀವ್ರ ಅವಶ್ಯಕವಾಗಿ ಬೇಕಾಗಿದೆ ಅಂತ ಈ ಸಂದರ್ಭದಲ್ಲಿ ನಾನಂತೂ ಹಾರೈಸ್ತೇನೆ ಅವರಿಗೆ. ಅವರು ನಮ್ಮ ಸಹ ನಮ್ಮ ವಯಸ್ಸಿನ ಸಹಪಾಠಿಗಳು ಕೂಡ ಅಂತ ಕಲಾವಿದನು ಇನ್ನಷ್ಟು ದಿನ ಚೆನ್ನಾಗಿ ಆರೋಗ್ಯವಾಗಿ ಬದುಕಲಿ ಅಂತ ನಾನಂತೂ ಬಯಸ್ತೇನೆ.
ಅಣ್ಣ, ಮತ್ತೆ ಅದೇ ರಿಪಿಟೇಷನ್ ಪ್ರಶ್ನೆ ಅಂತ ನೀವು ತಪ್ಪು ತಿಳ್ಕೊಳ್ಳಿ. ಅಣ್ಣ, ನೀವು ಬಹಳಷ್ಟು ವರ್ಷದಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀರಾ, ಮುಂದೆನೂ ಮಾಡ್ತೀರಾ, ನಿರಂತರ ಹೋರಾಟ ಮಾಡ್ತೀರಾ, ನಮ್ಮ ಸಮುದಾಯಕ್ಕೆಲ್ಲ ಒಳ್ಳೇದ್ ಮಾಡಿದ್ದೀರಾ, ಹೆಲ್ಪ್ ಮಾಡಿದ್ದೀರಾ. ಬಟ್ ನಿಮ್ಮ ಮನಸ್ಸು ಬರ್ಲಿಲ್ಲ ನಾವು ರಾಜಕೀಯ ಕ್ಷೇತ್ರದಲ್ಲಿ ಗುರುತಿಸ್ಕೊಂಡು ಒಂದು M L A M L C ಮಾಡಿ ನಿಮ್ಮ ಸಮುದಾಯಕ್ಕೆ ಇನ್ನಷ್ಟು ಚೆನ್ನಾಗಿ ಇದು ಮಾಡೋಣ ಅಂತ ಮನಸ್ಸು ಬರ್ಲೇ ಇಲ್ವಾ?
ಸರ್, ನಾನು ಆ, ನಾವು ಏನು ಬಿ ಬಿ ಕೃಷ್ಣಪ್ಪರು ಬಿ ಎಸ್ ಪಿ ಇದ್ದಾಗ ನಾವೆಲ್ಲ ಕೂಡ ಉತ್ತರಹಳ್ಳಿ ಕ್ಷೇತ್ರಕ್ಕೆ ನಾನು ಅಭ್ಯರ್ಥಿಯಾಗಿದ್ದೆ. ಆ ಟೈಮಲ್ಲಿ ನಾನು ಅರ್ಜಿ ಹಾಕಿ ಬಿ ಫಾರಂ ಪ್ರಯತ್ನ ಮಾಡಿದೆ. ವೆಂಕಟರಮಣಗೆ ಆಗ ಉತ್ತರಹಳ್ಳಿ ಕ್ಷೇತ್ರದ ಬಿ ಎಸ್ ಪಿ ಅಭ್ಯರ್ಥಿಯಾಗಿ ಆ ಟಿಕೆಟ್ ಅನ್ನು ಕೊಟ್ಟಿದ್ರು. ಆಗ್ಲೇ ನಾವು ಪ್ರಯತ್ನ ಮಾಡಿದ್ವು. ಆ ನಂತರದ ದಿನಗಳಲ್ಲಿ ನಾವು ಕಾನ್ಸಿರಾಮ್ ಸಾಹೇಬರು ಬೆಂಗಳೂರಿಗೆ ಬಂದಾಗ ಮತ್ತೆ ಕಾನ್ಸಿರಾಮ್ ಸಾಹೇಬರನ್ನ ಹಾಸನ ಹಾಗೆ ನಾವು ಕಲಿಸಿ ದೊಡ್ಡ ಗಲಾಟೆ ಆಗಿ ಅಲ್ಲಿ ಕಲ್ಲೇಟುಗಳೆಲ್ಲ ತಿಂದಂತವ್ರು ನಾವು. ಹಳೆ ಒಂದು ಆ, ಹಾಸನ ಜಿಲ್ಲೆಯಲ್ಲಿ ದೊಡ್ಡ ಗಲಾಟೆ ಆಗಿ ನಾನು ಆಗ ಬೆಂಗಳೂರಿಂದ ಸುಮಾರು ಇನ್ನೂರು ಜನರನ್ನ ಆ, ಕಾನ್ಸಿರಾಮ್ ಸಾಹೇಬರ ಕಾರ್ಯಕ್ರಮಕ್ಕೆ ಟ್ರೈನಲ್ಲಿ ಕರ್ಕೊಂಡು ಹೋಗಿದ್ದೆ. ಆ ತರದ ಒಂದು ಹುಮ್ಮಸ್ಸಿತ್ತು ನಮಗೆ. ಬಟ್ ಇವತ್ತು ರಾಜಕೀಯ ಏನಾಗಿದೆ ಅಂದ್ರೆ ವಲಸಾಗಿದೆ. ದುಡ್ಡಿದ್ರೆ ಮಾತ್ರ ರಾಜಕೀಯ, ದುಡ್ಡಿಲ್ಲ ಅಂದ್ರೆ ಯಾರು ಕೂಡ ರಾಜಕೀಯದಲ್ಲಿ ಬದುಕಕ್ಕಾಗಲ್ಲ. ಇದು ನಾವು ನಮ್ಮೆಲ್ಲ ಕೂಡ ದಲಿತ ಸಮಾಜದಿಂದ ಬಂದಿರೋರು. ನಮ್ಮ ಹತ್ರ ಬರುವಂತ ಜನ ಯಾರು? ನಮ್ಮ ಸಮಾಜಕ್ಕೆ ಸೇರಿದವರು, ಕೂಲಿ ಮಾಡುವಂತವ್ರು, ನಿರ್ಗತಿಕರು. ಇದು ನಾವು ಅವರನ್ನೇ ಅವರ ತಲೆ ಮೇಲೆ ಒಂದು ಚಪ್ಪೆ ಹೇಳಿದ್ರೆ ಸಮಾಜ ನಮ್ಮನ್ನು ಒಪ್ಪಲ್ಲ ಅಂತ ನಾವು ಇಲ್ಲಿ ತನಕ ನಮ್ಮ ಸಮಾಜದ ಆ, ಅವರ ಏನು ಕಷ್ಟಗಳು ಹೊತ್ಕೊಂಡ್ ಬರ್ತವೆ, ನಮ್ಮ ಕೈ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಜನರ ಸೇವೆ ಮಾಡಿದ್ವಿ. ದುಡ್ಡಿಗೆ ಅಂತಲ್ಲ, ಇವತ್ತಂತೂ ಬರೀ ಆ, ದಲಿತ ಸಮಾಜ ಅಂದ್ರೆ ಹೋಲ್ಕಾಲ್ ಅಂತ. ನನ್ನ ಇಡೀ ಜೀವನದಲ್ಲಿ ನಾನು ಎಲ್ಲೂ ಕೂಡ ಯಾವತ್ತೂ ಒಂದು ರೂಪಾಯಿಗೆ ಆಸೆ ಪಟ್ಟದಲ್ಲ. ಅವ್ರು ಏನಾದ್ರು ಪ್ರೀತಿಯಿಂದ ಕೊಟ್ಟು ಇಸ್ಕೊಂಡಿದ್ದೇನೆ ವಿನ ನಾವು ಯಾರನ್ನೂ ಕೂಡ ಶೋಷಣೆ ಮಾಡಿದ್ದಿಲ್ಲ ಅಥವಾ ಯಾವ ಜನನೂ ಕೂಡ ಮೋಸ ಮಾಡಿದ್ದಿಲ್ಲ. ಎಷ್ಟೋ ಕೆಲಸಗಳು ಮಾಡ್ಕೊಟ್ಟಿದ್ದೀವಿ. ಎಷ್ಟೋ ಜನಕ್ಕೆ ನಾವು ಕರೆದು ಕರೆದು, ನೀವು ನಂಬ್ತೀರೋ ಬಿಡ್ತೀರೋ, ಬೆಂಗಳೂರು ಅಂತ ಬೆಂಗಳೂರಲ್ಲಿ ಬಡವನಿಗೆ ಐವತ್ತು ರೂಪಾಯಿ ಕೊಟ್ಟು ಭೂಮಿ ಕೊಡ್ಸಿದ್ವಿ, ನೂರು ರೂಪಾಯಿ ಕೊಟ್ಟು ಭೂಮಿ ಕೊಡಿಸಿ ಇವತ್ತು ನಮ್ಮ- ನಾನು ನೆಮ್ಮದಿಯಾಗಿ ಬದುಕ್ತಾ ಇದ್ದೇನೆ, ಆರೋಗ್ಯವಾಗಿ ನಾನು ಇವತ್ತು ಇದ್ದೇನೆ ಅಂದ್ರೆ ಜನರ ಆಶೀರ್ವಾದದಿಂದ ಚೆನ್ನಾಗಿದ್ದೇನೆ. ಆ ನಿಟ್ಟಲ್ಲಿ ನಾವು ರಾಜಕೀಯ ದುಡ್ಡಿಲ್ಲ ನಮ್ಮ ಹತ್ರ, ಅದರಿಂದ ರಾಜಕೀಯದಿಂದ ಸ್ವಲ್ಪ ದೂರ ಉಳ್ಕೊಂಡಿದೆ. ಆದ್ರೆ ನಾವು ಬೆಂಬಲಗಾದ ನೆನ್ಸ್ಕೊಳ್ಳೋದು ಇದ್ದೇನೆ.
ಯಾಕೆಂದ್ರೆ ಬಿ ಎಸ್ ಪಿ ಅಂತ ಪಕ್ಷ ಇವತ್ತು ಎಷ್ಟು ಉನ್ನ ಉನ್ನತ ಮಟ್ಟಕ್ಕೆ ಬೆಳಿಬೇಕಾಗಿತ್ತು, ಅದು ಬೆಳೆಯಕ್ಕಾಗಿಲ್ಲ. ಕಾರಣ ಇಷ್ಟೇ, ಆ, ದುಡ್ಡಿಲ್ಲ ಅನ್ನೋ ಕಾರಣಕ್ಕೆ. ಆ ನಿಟ್ಟಲ್ಲಿ ನಾವು ರಾಜಕೀಯದಿಂದ ಸ್ವಲ್ಪ ಹೊರತಾಗಿದೆ. ನಾವು ದುಡ್ಡು ಮಾಡಿದ್ರೆ ರಾಜಕೀಯಕ್ಕೆ ಹೋಗ್ಬೋದಾಗಿತ್ತು, ನಾವು ಮಾಡ್ಲಿಲ್ಲ. ಆದ್ರಿಂದ ಏನೋ ನಮಗೆ ವಯಸ್ಸೆಲ್ಲ ಆಗ್ತಾ ಬಂತು. ಇನ್ನೇನ್ ನಮ್ಮ ಜನ ಅಂದ್ರೆ ನಾವು ಪ್ರಜ್ಞೆ ಅಂತ ಮೂಡಿಸ್ತಾ ಇರ್ತೇವೆ. ನಾವು ಎಲ್ಲೋದ್ರೂ ಕೂಡ ಜನಗಳಿಗೆ ಹೇಳೋದಿಷ್ಟೇ, ಯಾರು ಒಳ್ಳೆ ಜನ ಇದ್ದಾರೆ, ಯಾರು ಜನರ ಜನಗಳ ಬಗ್ಗೆ ಕಾಳಜಿ ಇರ್ತವೆ ಅಂತವ್ರಿಗೆ ಓಟ್ ಹಾಕಿ, ಯಾರು ಬರೀ ದುಡ್ಡು ಮಾಡಕ್ಕೆ ಬರ್ತಾರೆ ಅಂತವ್ರಿಗೆ ದಯವಿಟ್ಟು ನೀವು ಓಟ್ ಹಾಕ್ಬೇಡಿ ಅಂತ ಪ್ರಜ್ಞೆ ಅಂತ ಮೂಡಿಸ್ತಾನೆ ಇರ್ತೇವೆ.
Thank you.